ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಎಂಟನೇ ತರಗತಿ ತೃತೀಯ ಭಾಷೆ ಹಿಂದಿ ಭಾಗ ಎರಡರ ಪಠ್ಯಪುಸ್ತಕದ ಹತ್ತನೇ ಪದ್ಯಪಾಠ ಅಭಿನವ ಗೀತ ಅಂತಕ್ಕಂಥ ಪದ್ಯಪಾಠದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಒಂದ್ಸರಿ ಚೆಕ್ಔಟ್ ಮಾಡಿ. ಸೊ ನಾನು ಏಡ್ತಲ್ಲಿ ಹಾಕಿರ್ತಕ್ಕಂಥ ಎಲ್ಲ ವಿಷಯಗಳ ಪ್ಲೇಲಿಸ್ಟ್ ಲಿಂಕ್ ಇದ್ದಾವೆ. ಸೊ ನಿಮಗೆ ಪ್ರತಿಯೊಂದು ಪಾಠದ ನೋಟ್ಸ್ಗಳನ್ನು, ಕ್ವಶನ್ ಆನ್ಸರ್ಸ್ಗಳನ್ನು, ಕ್ವಶನ್ ಪೇಪರ್ಗಳು ಕೂಡ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಸಿಗ್ತವೆ. ಸೊ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಕಮೆಂಟ್ ಪಕ್ಕ ಹೈಪ್ ಇದೆ, ಸೊ ಹೈಪನ್ನು ಮಾಡಿ ಅಂತ ಹೇಳ್ತಾ ಈ ಒಂದು ಅಭಿನವ ಗೀತ ಪದ್ಯಪಾಠದ ಪ್ರಶ್ನೋತ್ತರಗಳನ್ನು ಶುರು ಮಾಡೋಣ. ಅಭ್ಯಾಸ ಮುಖ್ಯ ಪ್ರಶ್ನೆ ಒಂದು, ಏಕ್ ವಾಕ್ಯ ಮೇ ಉತ್ತರ ಲಿಖಿಯೇ ಅಂತ ಕೇಳಿದ್ರು. ಫೂಲ್ ಸದಾ ಕೈಸೆ ರಹತೆ ಹೇ ಅಂತ ಇತ್ತು. ಸೊ the answer is fool ಸದಾ ಹಸ್ತೆ ರಹತೆ ಹೇ. ಸೆಕೆಂಡ್ ಒನ್, ಫೂಲ್ ಕಿಸ್ ತರಹ ಝರ್ತೆ ರಹತೆ ಹೈ ಅಂತ ಕೇಳಿದ್ದಾರೆ. ಸೊ the answer is fool ಖಿಲ್ ಖಿಲ್ ಕರ್ ಝರ್ತೆ ರಹತೆ ಹೈ ಅನ್ನೋದು ಉತ್ತರ. ನೆಕ್ಸ್ಟ್ ಒನ್, ಫೂಲ್ ಕಿ ಛವಿ ಕೈಸಿ ಹೋತಿ ಹೇ ಅಂತ ಕೇಳಿದ್ರು. ರಂಗ ಬಿರಂಗಿ ಮೋಹಕ ಸೆ ಫೂಲ್ ಕಿ ಛವಿ ಹೋತಿ ಹೇ ಅನ್ನೋದು ಆನ್ಸರ್. ಇನ್ನು ಮುಖ್ಯ ಪ್ರಶ್ನೆ ಎರಡರಲ್ಲಿ ದೋ ತೀನ್ ವಾಕ್ಯ ಮೇ ಉತ್ತರ ಲಿಖೆ ಅಂತ ಇದೆ. ಎರಡು ಮೂರು ವಾಕ್ಯದಲ್ಲಿ ಉತ್ತರಗಳನ್ನು ಕೊಡಬೇಕು. ಸೊ ಫಸ್ಟ್ ಒನ್ ಇತ್ತು, ಫೂಲ್ ಸಬ್ ಜಗ ಕೋ ಕಿಸ್ ರೀತಿ ಸೆ ಸುರಭಿತ ಕರ್ತೆ ಹೈ ಅಂತ ಇತ್ತು. ಸೊ the answer is ರಂಗ ಬಿರಂಗಿ ಮೋಹಕ ಛವಿ ಸೆ ಅಪ್ನೆ ಅಂತರ್ ಕಿ ಸುಗಂಧ ಸೆ ತನ್ ಸೆ ಮನ್ ಸೆ ನಿಜ ಜೀವನ ಸೆ ಸಬ್ ಜಗ ಕೋ ಸುರಭಿತ ಕರ್ತೆ ಹೈ ಅನ್ನೋದು ಆನ್ಸರ್. ಇನ್ನು ಫೂಲ್ ಸದಾ ಹಮ್ಸೆ ಕ್ಯಾ ಕಹತೆ ಹೈ ಅಂತ ಕೇಳಿದ್ದಾರೆ. ಫೂಲ್ ಹಮ್ಸೆ ಸಬ್ಕೋ ಹಿಲ್ಮಿಲ್ ಜಿಯೋ ಸದಾ ಸಬ್ಕೋ ಸುಖ ದೇನೆ ಕೆ ಲಿಯೇ ಕಹತೆ ಹೈ. ಥರ್ಡ್ ಒನ್, ಜೀವನ್ ಮೇ ಕಷ್ಟ ಕೈಸೆ ಸಹನಾ ಚಾಹಿಯೆ ಅಂತ ಕೇಳಿದರು. ಸೊ ಜೀವನ್ ಮೇ ಕಷ್ಟ ಹಸ ಹಸ ಕರ್ ಸಹನಾ ಚಾಹಿಯೆ, ಹಮ್ ಕುಚ್ ಭಿ ಕಾರ್ಯ ಕರ್ನೆ ಸೆ ವಹ ಆಸಾನ್ ಹೋ ಜಾತಾ ಹೈ ಅನ್ನೋದು ಉತ್ತರದಲ್ಲಿ ಬರಿಬೇಕು. ಇನ್ನು ಥರ್ಡ್ ಮೇನ್ಸಲ್ಲಿ ಏನದಪ್ಪ ಅಂದ್ರೆ, ನಮೂನೆ ಕೆ ಅನುಸಾರ್ ಕವಿತಾ ಕಿ ಪಂಕ್ತಿಯೋ ಕೋ ಗದ್ಯ ಮೇ ರೂಪಾಂತರಿತ್ ಕೀಜಿಯೆ ಅಂತ ಕೇಳಿದ್ದಾರೆ. ಪದ್ಯದ ಸಾಲುಗಳಿದ್ದಾವೆ, ಅದನ್ನು ಗದ್ಯ ರೂಪದಲ್ಲಿ ಏನು ಮಾಡಬೇಕು, ಅನುವಾದವನ್ನು ಮಾಡಬೇಕು, ಅಂದರೆ ಪರಿವರ್ತನೆಯನ್ನು ಮಾಡಬೇಕು. ಸೊ ಒಂದು ಮಾಡೆಲ್ ಇತ್ತು, ರಹೋ ಸದಾ ಸಬ್ಸೆ ಹಿಲ್ ಮಿಲ್ಕರ್ ಅಂತ ಇದೆ. ಸೊ ಇದನ್ನು ಹೇಗೆ ಮಾಡಬೇಕು, ಸದಾ ಸಬ್ಸೆ ಮಿಲ್ಕರ್ ರಹೋ ಅನ್ನೋದು ಆನ್ಸರ್. ಸೇಮ್ ಆಗಿರ್ತಕ್ಕಂಥ ಪ್ರಶ್ನೆ, ಕಷ್ಟ ಸಹೋ ಜೀವನ್ ಮೇ ಹಸ್ಕರ್ ಅಂತ ಇದೆ. ಸೊ ಜೀವನ್ ಮೇ ಕಷ್ಟಕೋ ಹಸಕರ್ ಸಹೋ. ಸೆಕೆಂಡ್ ಒನ್, ಜಿಯೋ ಸದಾ ಸಬ್ಕೋ ಸುಖ ದೇಕರ್ ಅಂತ ಇದೆ. ಸಬ್ಕೋ ಸುಖ ದೇಕರ್ ಜಿಯೋ is the answer. ಇನ್ನು ಫೋರ್ತಲ್ಲಿ ಏನಿದೆಪ್ಪ ಅಂದರೆ ಪದ್ಯಭಾಗ ಪೂರ್ಣ ಮಾಡಬೇಕು. ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ನಿಮ್ಮ ಎಫ್ ಎ ಮತ್ತು ಎಸ್ ಸಿಗಳಲ್ಲಿ ಕೂಡ ಏನಾಗ್ತದಪ್ಪ ಅಂದರೆ ಈ ಪ್ರಶ್ನೆಯನ್ನು ಯಾವತ್ತೂ ಕೂಡ ಕೇಳ್ತಾರೆ. ಫೂಲ್ ಸದಾ ಹಸ್ತೆ ರಹತೆ ಹೈ, ಖಿಲ್ ಖಿಲ್ ಕರ್ ಝರ್ತೆ ರಹತೆ ಹೈ, ರಂಗ ಬಿರಂಗಿ ಮೋಹಕ ಛವಿ ಸೆ ಅಪನೆ ಅಂತರ್ ಕಿ सुगंध से, तन से, मन से, निज ಜೀವನ ಸೆ ಸಬ ಜಗ ಕೋ ಸುರಭಿತ ಕರತೆ ಹೇ. ಇಷ್ಟು ಬರೆದ್ರೆ ಸಾಕು. ಇನ್ನು ಫಿಫ್ತಲ್ಲಿ ಏನು ಕೇಳಿದ್ದಾರೆ ಅಂದರೆ, ನೀಚೆ ಲಿಖಿ ಪಂಕ್ತಿಯೋं का ಭಾವ್ ಅಪ್ನೆ ಶಬ್ದೋं में ಲಿಖಿಯೇ ಅಂತ ಕೇಳಿದರು. It means ಭಾವಾರ್ಥವನ್ನು ಬರಿಬೇಕು. ಸೊ ಪದ್ಯದ ಸಾಲುಗಳಿತ್ತು, ನಾಲ್ಕು ಸಾಲು ಕೊಟ್ಟಿದ್ದಾರೆ. ಕಷ್ಟ ಸಹೋ ಜೀವನ್ ಮೇ ಹಸಕರ್ ಜಿಯೋ ಸದಾ ಸಬ್ಕೋ ಸುಖ ದೇಕರ್ ಫೂಲ್ ಯಹಿ ಹಮ್ಸೆ ಕಹತೆ ಹೇ ಫೂಲ್ ಸದಾ ಹಸ್ತೆ ರಹತೆ ಹೇ. ಈ ಥರದ ಶಾರ್ಟಾಗಿ ಏನು ಬರಿಬೋದಂದರೆ, ಜೀವನ್ ಮೇ ಕಷ್ಟ ಕೋ ಹಸ ಹಸಕರ್ ಸಹನಾ ಚಾಹಿಯೇ, ಸಬ್ಕೋ ಸುಖ ದೇಕರ್ ಜೀನಾ ಚಾಹಿಯೇ. फूल हमसे यही कहते हैं, मेरी तरह सबको सुख देकर सुख से रहकर सदा जीवन में हंस हंस कर सदा सीख कर हंसना चाहिए ಅನ್ನೋದು ಬರೆದ್ರೆ ಸೊ ಉತ್ತರ ಕಂಪ್ಲೀಟ್ ಆಗ್ತದೆ. ಇನ್ನು ಸಿಕ್ಸ್ತಲ್ಲಿ ಏನು ಮಾಡಿದರು, ಕವಿತಾ ಕೆ ಆಧಾರ ಪರ್ ನಿಮ್ನಲಿಖಿತ ತಾಲಿಕಾ ಭರಿಯೇ ಅಂತ ಕೇಳಿದರು. ಕೀಜಿಯೇ ಮಾಡಬೇಕು, ಡೂಸ್ ಅಂತ ಇದೆ, ಮತ್ತು ಕೀಜಿಯೇ do knots ಮಾಡಬಾರ್ದು. ಸೊ ಕಭಿ ಉದಾಸ್ ಮತ್ ರಹೋ ಅಂತ ಇದೆ, ಸೊ ಅದೇ ತರನಾಗಿ ಬರಿಬೋದು. ಸಬ್ ಜಗ ಕೋ ಸುರಭಿತ ಕರ್ತೆ ರಹೋ, ಹಮೇಶಾ ಸಬ್ಸೆ ಹಿಲ್ ಮಿಲ್ಕರ್ ರಹೋ, ಫೂಲ್ ಜೈಸೆ ಸದಾ ಹಸ್ತೆ ಖುಷಿ ಸೆ ರಹೋ ಅಂತ ಬರಿಬೋದು. ಇನ್ನು ಮತ್ ಕೀಜಿಯೆ ಏನು ಮಾಡಬಾರ್ದು, ಸಬ್ ಜಗ ಕೋ ಸುಗಂಧ ದೇನೆ ಕೋ ಮತ್ ಭೂಲ್ನಾ, ಹಮೇಶಾ ಸಬ್ಸೆ ಝಗಡ ಮತ್ ಕರ್ನಾ, ಫೂಲ್ ಜೈಸೆ ಹಸ್ತೆ ರಹನಾ ಮತ್ ಭೂಲ್ನಾ ಅಂತಕ್ಕದ್ದನ್ನು ನೀವು ಏನು ಮಾಡ್ಬೋದು, ಬರಿಬೋದು. ಇನ್ನು ಉದಾಹರಣೆಗೆ ಅನುಸಾರ ಶಬ್ದೋं ಕೋ ಮಿಲಾಯಿ ಅಂತ ಕೇಳಿದರು. ಸೊ ಹೊಂದಿಸಿ ಬರೆದಿದ್ದಾರೆ. ಗುಲಾಬ್, ಕಾಂಟಾ, ಸೂರ್ಯಮುಖಿ, ತೇಲ್, ಚಮೇಲಿ, ಸುಗಂಧ, ಕಮಲ, ಕೀಚಡ್. ಇನ್ನು ಏಟದಲ್ಲಿ ಕೇಳಿದರು, ಮಿಲ್ತಿ ಜುಲ್ತಿ ಧ್ವನಿ ವಾಲೆ ಶಬ್ದ ಲಿಖಿ ಅಂತ ಕೇಳಿದರು. ಸೊ ಅಲ್ಲಿ ಹೇಳಿದೆ ಹಸ್ತೆ ಹಸ್ತೆ ಇದೆ, ಜರತೆ, ಡರತೆ, ಪಡತೆ. ಸೇಮ್ ನಾವೇನು ಬರ್ಬೋದು, ತನ್, ಮನ್, ಧನ್, ಅನ್, ಹಿಲ್, ಖಿಲ್, ಮಿಲ್, ಝಿಲ್, ಕಹನೆ, ರಹತೆ, ಕಹತೆ, ಖಾನೆ, ಕಷ್ಟ, ನಷ್ಟ, ಸ್ಪಷ್ಟ, ಪುಷ್ಟ ಅಂತ ಬರೆದ್ರೆ ಸಾಕು. ಇನ್ನು ನೈನ್ತಲ್ಲಿ ಏನು ಕೇಳಿದ್ದಾರೆ, ಪಡಿಯೇ ಅವ್ರ ಸಹಿ ವಾಕ್ಯೋं के ಸಾಮ್ನೆ ಸಹಿ ಚಿಹ್ನೆ ಲಗಾಯಿಯೇ ಅಂತ ಕೇಳಿದರು. ಫೂಲ್ ಸದಾ ಉದಾಸ್ ರಹತೆ ಅಂತ ಇದೆ. ಸೊ ಫೂಲ್ ಸದಾ ಖುಷಿ ಸೆ ರಹತೆ ಅನ್ನೋದು ಮಾತ್ರ ಏನಪ್ಪ ಅಂತಂದರೆ ಸರಿಯಾದ ವಾಕ್ಯ. ಇನ್ನು ಹಮೇಶಾ ಸಬ್ಸೆ ಹಿಲ್ ಮಿಲ್ಕರ್ ರಹೋ ಅಂತ ಇದೆ. So already it's the right one. ಸಬ್ಕೋ ಸದಾ ದೇಕರ್ ದುಃಖ ದೇಕರ್ ಜಿಯೋ ಅಂತ ಇದೆ, it's a wrong. ಸಬ್ಕೋ ಸದಾ ಸುಖ ದೇಕರ್ ಜಿಯೋ ಅನ್ನೋದು ಇದು ರೈಟ್ ಆನ್ಸರ್ ಅಂತಕ್ಕಂಥದ್ದು ಏನು ಮಾಡಬಹುದು, ಬರಿಬಹುದು. ಇನ್ನು ಸಹಿ ಶಬ್ದೋं से ವಾಕ್ಯ ಪೂರಾ ಕರೋ ಅಂತಿದೆ. ಫೂಲ್ ಸದಾ ಡ್ಯಾಶ್ रहते हैं हंसते रहो, सदा सबसे ಡ್ಯಾಶ್ ಕರ್ ಹಿಲ್ ಮಿಲ್ಕರ್, ಸದಾ ಸಬ್ಕೋ ಡ್ಯಾಶ್ ದೇಕರ್ ಜೀನಾ ಸುಖ ಅನ್ನೋದು ಉತ್ತರ. ಇದು ಸೋಚ ಕರ್ಲಿಕ್ಕೆ ಅಂತ ಕೇಳಿದರು. ಹಮ್ ಹಮ್ ಫೂಲೋं का उपयोग कैसे करते हैं ಅಂತ ಕೇಳಿದರು. ಎಸ್, फूल भगवान के पूजा करने के लिए काम आती है। सब लोग आंखों से देखकर उल्लास और खुशी से मजा करते हैं। कोई मरे हुए लोगों पर डालते हैं। घर में सब जगह अलंकार करने को काम आती है। औरत लोग सिर सजाने के लिए भी डाल लेते हैं ಅಂತ ಬರಿಬೋದು.
ಇನ್ನು ಕಿನ್ನಿ ದಸ್ ಫೂಲೋं के नाम और रंग लिखिए ಅಂತ ಕೇಳಿದರು. ಗುಲಾಬ್ ಲಾಲ್, गेंदा पीला, सूरजमुखी पीला, कमल गुलाब, गुलबहार सफ़ेद, चमेली सफ़ेद, केना लाल, अलमंडा पीला, रजनीगंधा सफ़ेद. ಇನ್ನು ಲಾಸ್ಟ್ ಕೇಳಿದರು, आपको कौन सा फूल पसंद है और क्यों ಅಂತ ಕೇಳಿದರು. मुझे गुलाब बहुत पसंद है क्योंकि उसका विन्यास रंग देखने के लिए मनमोहक है ಅಂತ ಬರೆದ್ರೆ ಸಾಕು. ಸೊ ಇಷ್ಟು ಈ ಪದ್ಯಪಾಠದ ಪ್ರಶ್ನೋತ್ತರಗಳಿತ್ತು. ಉಳಿದ ಎಲ್ಲ ವಿಷಯಗಳ ಪ್ರಶ್ನೋತ್ತರಗಳನ್ನು ಹಾಕ್ತೀನಿ, ಅದನ್ನು ನೋಡಿ ಅಂತ ಹೇಳ್ತಾ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ.